ಮನವಿ ಮಾಡಿರು, ನಿಮ್ಮ ಜಿಲ್ಲೆಗಳಲ್ಲಿ ಡಿಸ್ಟಿಕ್ಗಳಲ್ಲಿ ಒಂದು NAC ಕಾರ್ಯಾಲಯವನ್ನು ಓಪನ್ ಮಾಡಿ ಅಂತ ಹೇಳಿದರೆ ನಾವಿನ್ನೂ ಸಹ ಎಲ್ಲ ಕಡೆ ಮಾಡೋಕ್ಕಾಗಿಲ್ಲ. ಬರೀ ಡಿಸ್ಟಿಕ್ ಲೆವೆಲಲ್ಲಿ 20 ಡಿಸ್ಟಿಕಲ್ಲಿ ಏನೋ ಮಾಡಿದ್ದೀವಿ, ಇನ್ನೂ ಭಾಳ ಕಡಿಮೆ ಕಡೆ ಮಾಡೋ ಅಂಥ ಕಾರ್ಯ ಇದೆ. ಇದಕ್ಕೆಲ್ಲ ತಮ್ಮ ಸಹಕಾರ ಬೇಕು, ಮಾಡ್ತಾ ಇದ್ದೀವಿ. ಇದೇ ರೀತಿ ನಿಟ್ಟಿನಲ್ಲಿ ಈಗ ಮತ್ತೆ ಅವರೇನಂದ್ರು, ಇವರು ನಮ್ಮ EPS commissioner ಮತ್ತು ನಮ್ಮ ಫೈನಾನ್ಸ್ ಸೆಕ್ರೆಟರಿ ಭೇಟಿ ಮಾಡಿದಾಗ ಅಲ್ಲಿ ಇನ್ನೊಂದು ಸೆಕ್ಷನ್ ಇದೆಯಂತೆ, ಸೆಕ್ರೆಟರಿ ಆಫ್ ಎಕ್ಸ್ಪೆಂಡಿಚರ್ ಅಂತ ಒಂದು ಸೆಕ್ಷನ್ ಇದೆ. ಇದೇನು ಖರ್ಚು ಮಾಡೋದಕ್ಕೊಂದು, ಮತ್ತೆ ನಮ್ಮ ಸಂಪನ್ಮೂಲ ಕೂಡಿ ಕಳ್ಸೋದಕ್ಕೊಂದು, ಅದು ಖರ್ಚು ಮಾಡುವಂಥ ಒಂದು ಸೆಕ್ರೆಟರಿ, ಎಕ್ಸ್ಪೆಂಡಿಚರ್ ಸೆಕ್ರೆಟರಿ ಅಂತಿದೆ. ಅದನ್ನು ಸಹ ಹೋಗಿ ನಮ್ಮ ಅಶೋಕ್ ರಾವ್ ಹತ್ರ ಎಲ್ಲ ಭೇಟಿ ಮಾಡಿ ಅವ್ರಿಗೂ ಕೊಟ್ಟಿದ್ದಾರೆ, ಅವರು ಒಪ್ಕೊಂಡಿದ್ದಾರೆ. ಏನಪ್ಪ ಅಂದ್ರೆ ಈಗೆಲ್ಲ ನಾವು ಹೇಳ್ದಾಗ, ನಂಜುಂಡೇಗೌಡರು ಹೇಳ್ದ ಹಾಗೆ ನಮ್ಮ ಹೋರಾಟ ಕೊನೆಯ ಹಂತಕ್ಕೆ ಬಂದು ನಿಂತಿದ್ದೀವಿ. ಅಂದರೆ ಎಲ್ಲರೂ ವಯಸ್ಸಾಗಿದ್ದೀವಿ, ಕೊನೆ ಹಂತಕ್ಕೆ ಬಂದಿದ್ದೀವಿ, ಎಲ್ಲ ಹೋರಾಟ ಮಾಡಿದ್ದೀವಿ. ಈಗ ಎಲ್ಲರೂ ಸಹ ಒಂದು ಆಶಾ ಭಾವನೆಯನ್ನು ವ್ಯಕ್ತಪಡಿಸ್ಕೊತಾ ಇದ್ದೀವಿ. ನಾವೇ ಮನಸ್ಸಿನೊಳಗೆ ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ವಿ, ಫೈನಾನ್ಸ್ ಮಿನಿಸ್ಟರ್ ಭೇಟಿ ಮಾಡಿದ್ವಿ. ಅವರು ಒಂದು ತೀರ್ಮಾನವನ್ನು ತಗೊಳೋದಕ್ಕೆ ಅವರು ಪ್ರೈಮ್ ಮಿನಿಸ್ಟರ್ಗೆ ಹತ್ತಿರದಲ್ಲಿದ್ದಾರೆ. ಅವರು ಹೇಳಿದರೆ ಪ್ರೈಮ್ ಮಿನಿಸ್ಟರ್ಗೆ ಹೇಳಿ ಕೆಲಸ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಡೀತಾ ಇದೆ. ಇನ್ನು ನಮ್ಮ ರಾಷ್ಟ್ರಾಧ್ಯಕ್ಷರು ಸಹ ಡೆಲ್ಲಿಲೇ ಮಖ ಮಾಡಿದ್ದಾರೆ, ಅವ್ರು ಇನ್ನೂ ಬಿಟ್ಟಿಲ್ಲ ಡೆಲ್ಲಿಯನ್ನು. ಅವರು ಏನಿದೆ ಇದೇ ಒಂದು ಪ್ರೆಷರಲ್ಲಿ ಹೋಗಿ ಕಾರ್ಯವನ್ನು ಮಾಡಿಸ್ಬೇಕು, ಇದೇ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ, ಬಿಫೋರ್ ಅಕ್ಟೋಬರ್ ಏನಿದೆ ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆ ನಮ್ಮ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಇದಕ್ಕೆ ತಮ್ಮ ಸಹಕಾರಗಳು ಅತ್ಯಗತ್ಯ. ಮೊನ್ನೆ ನಾವು ಒಂದು PF ಆಫೀಸಲ್ಲಿ ಇನ್ನೊಂದು ಒಂದು ಕಾರ್ಯಕ್ರಮವನ್ನು ಮಾಡ್ಕೊತೀವಿ ಅಂತ ಹೇಳಿದ್ವಿ ಎಲ್ಲರಿಗೂ. ಏನು ಅಂತ, ಇದು ಆಗದೆ ಹೋದರೆ ಏನು ಮಾಡೋದು? ಈಗ ನಮ್ಮ ಎಲ್ಲರೂ ನಿಮ್ಮ ಮನಸ್ಸಲ್ಲಿ ಎಲ್ಲರೂ ಒಂದು ಬೇಡಿಕೆ ಇಷ್ಟೇನೆ, ನಮ್ದೇನು ಹೆಚ್ಚಿಗೆ ಬೇಡಿಕೆ ಇಲ್ಲ. 7,500 ರೂಪಾಯಿ ಕೊಟ್ರಪ್ಪ, ನಮಗೆ ಕೊಡುವಂಥ ಪೆನ್ಷನ್ 800 ಸಾವಿರದಲ್ಲಿ ನಮ್ಮ ಜೀವನ ನಿರ್ವಹಣೆ ಮಾಡೋದು ಕಷ್ಟ, ಮತ್ತು ನಮ್ಮ ಆರೋಗ್ಯಕ್ಕೂ ಬಹಳ ತೊಂದರೆ ಇದೆ. ಎಲ್ಲರಿಗೂ 100ರಲ್ಲಿ 80 ಜನಕ್ಕೆ BP ಇದೆ, ಶುಗರ್ ಇದೆ, ಮಾತ್ರೆಗಳನ್ನ ತಗೊಬೇಕು, ಇದು ಕಷ್ಟ ಅಂತ ಒಂದು ವಿಚಾರದಲ್ಲಿ ಮೆಡಿಕಲ್ ಬೆನಿಫಿಟ್ ಕೊಡಿ, 7,500 ಕೊಡಿ, ಅದಕ್ಕೆ DA ಕೊಡಿ, ಮತ್ತು ವಿಧವೆಯರಿಗೆ 100% ಪೆನ್ಷನ್ ಕೊಡಿ, ಮತ್ತು ಅಸಂಘಟಿತ ಕಾರ್ಮಿಕರಿಗೆ 5,000. ಇಷ್ಟೇ ನಮ್ಮದು ಏನಂತ ಬೇಡಿಕೆಗಳು, ಈಡೇರಿಸಿದಂಥ ಬೇಡಿಕೆಗಳನ್ನೆಲ್ಲ. ಬೇರೆ ಬೇರೆ ಯೋಜನೆಗಳು, ಏನೇನೋ ಯೋಜನೆಗಳಿದೆ. ಹಿರಿಯ ನಾಗರಿಕರಿಗೆ 2,000, ಅವ್ರಿಗೆ ಲೇಡೀಸ್ ಅವ್ರಿಗೆ 2,000, ಫ್ರೀ ಬಸ್ಸು, ಫ್ರೀ ಇದು ಕರೆಂಟು, ಇಂಥವೆಲ್ಲ ನಮ್ಮ ಕರ್ನಾಟಕದಲ್ಲಿ ಮಾಡಿದ್ದೀವಿ. ಇದು ಮಾಡೋದ್ರ ಬದಲು ನಾವು ಒಂದು 30ರಿಂದ 35 ವರ್ಷ ಭಾರತ ಸರ್ಕಾರ ಮತ್ತು ನಮ್ಮ ರಾಜ್ಯಕ್ಕೆ ಸೇವೆಯನ್ನು ಮಾಡಿದ್ದೀವಿ. ನಾವು ರಾಷ್ಟ್ರದ ಪ್ರಗತಿಗೆ ನಾವು ಕೈ ಜೋಡಿಸಿದ್ವಿ. ನಮ್ಮ ಸಹಕಾರ ಇಲ್ಲದೆ ಯಾವ ಭಾರತ ಸರ್ಕಾರ ಈ ನಿಟ್ಟಿನಲ್ಲಿ ಅತಿ ಉನ್ನತ ಸ್ಥಾನಕ್ಕೆ ಬರೋಕ್ಕೆ ಸಾಧ್ಯವಿಲ್ಲ. ITI employees ಇರ್ಬೋದು, BEL ಇರ್ಬೋದು, KSRTC ಇರ್ಬೋದು, HA ಇರ್ಬೋದು, ಎಲ್ಲ ನೌಕರರು ಕೆಲಸ ಮಾಡಿ ನಮ್ಮ ಭಾರತ ದೇಶವನ್ನು ಉನ್ನತ ಸ್ಥಿತಿಗೆ ತಂದಿದ್ದೀವಿ. ನಮ್ಮ ಕೊಡುಗೆಯೂ ಸಹ ಇದೆ. ನಮ್ಮ ಕೊಡುಗೆ ಇಲ್ಲದಲ್ಲೇ ಏನೂ ಆಗಿಲ್ಲ. ನಾವು ನಿರಂತರವಾಗಿ ದುಡಿದಿದ್ದೀವಿ. ನಮಗೆ ಕೊಡುವಂಥ ಪಿಂಚಣಿ ಬಹಳ ಕಡಿಮೆ. ಅದಕ್ಕೆ ಇನ್ನೊಂದು ಮೊನ್ನೆ ಇನ್ನೊಂದು ಸಜೆಷನ್ ಕೊಟ್ಟಿದ್ದಾರೆ, 8.33 ಮಾಡೋದಕ್ಕಿಂತ ಸ್ವಲ್ಪ ಅದನ್ನು ಜಾಸ್ತಿ ಮಾಡಿ 12% ಮಾಡಿ ನೀವು. ಮತ್ತು ಕೆಲಸದಾತ ಉದ್ಯೋಗದಾತನು ಅವನು 12% ಕೊಡಲಿ, ಅವಾಗ ಜಾಸ್ತಿ ಆಗುತ್ತೆ, ನಮಗೆ ಬರುವಂಥ ಪೆನ್ಷನ್ ಜಾಸ್ತಿ ಆಗುತ್ತೆ ಅಂತ ಒಂದು ಸಜೆಷನ್ ಕೊಟ್ಟಿದ್ದಾರೆ. ಇದೆಲ್ಲ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮಗೆ ಸಹಕಾರ ಇರಬೇಕು. ಮತ್ತು ಹೀಗೆ ಒಗ್ಗಟ್ಟಾಗಿ ಬರೋಣ. ಈಗ ನಂಜುಂಡೇಗೌಡರು ಹೇಳ್ದಾಗೆ ಎಲ್ಲರೂ, ಈಗ ನಾವು ಯಾರು ಆಫೀಸರ್ ಆಗಿ ರಿಟೈರ್ಡ್ ಆಗ್ಬೋದು, ಇನ್ನೊಬ್ರು ಏನೋ ರಿಟೈರ್ಡ್ ಆಗ್ಬೋದು, ಅವೆಲ್ಲ ಹೋಯ್ತು. ನಾವು ಸೇವೆಯಲ್ಲಿದ್ದಾಗ ನೀವು ಆಫೀಸರ್ ಇರ್ಬೋದು, ನಾನು ಕೆಳದರ್ಜೆ ಇರ್ಬೋದು. ರಿಟೈರ್ಡ್ ಆದ ಮೇಲೆ ನೀವು ನಾವು ಎಲ್ಲ EPS ಪೆನ್ಷನ್ದಾರರೇ. 800 1000 ತಾಣ ಅಂತ ಅಥವಾ 100 ರೂಪಾಯಿ ಜಾಸ್ತಿ ಬರೋದು ಬಿಟ್ಟರೆ ನಾವೆಲ್ಲ ಈಗ ರಾಜ್ಯದಲ್ಲಿ ರಾಷ್ಟ್ರದಲ್ಲಿರುವಂತಹ ಪೆನ್ಷನ್ದಾರರು ಎಲ್ಲರೂ ಒಂದೇ. ಆಮೇಲೆ ಬೇರೆ ಸಂಘಟನೆಗಳು ಈಗ ಬರೀ ಒಂದೇ ಅಲ್ಲ, ಯಾವ ಸಂಘಟನೆ ಒಂದು ಸಂಘಟನೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಜೊತೆ ನೀವೆಲ್ಲ ಸೇರಿದರೆ ನಾವು ಒಗ್ಗಟ್ಟಾಗಿ ಒಂದೇನೋ ಮಾಡೋದಕ್ಕೆ ಸಾಧ್ಯ. ನಂಜುಂಡೇಗೌಡರು ಹೇಳಿದಾಗೆ ರಾಜ್ಯ ಮಟ್ಟದಲ್ಲಿ ನಮ್ಮ ಕರ್ನಾಟಕದಲ್ಲಿ 150-200 ಆರ್ಗನೈಸೇಷನ್ಸ್ ಇದೆ, ಈಗ ನಿವೃತ್ತ ನೌಕರರಿದ್ದಾರೆ. ಅವೆಲ್ಲರೂ ಡೆಲ್ಲಿ ಮಟ್ಟಕ್ಕೆ ಹೋಗೋದಕ್ಕೆ ಕಷ್ಟ. ಅದಕ್ಕೆ ನ್ಯಾಷನಲ್ ಅಜಿಟೇಷನ್ ಕಮಿಟಿ ಅಶೋಕ್ ರಾವತ್ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಸಿಂಗ್ ಅಂತ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕದವರೇ ಅವ್ರಿಗೆ ಒಂದು ಉನ್ನತ ಸ್ಥಾನ ಸಿಕ್ಕಿದೆ. ರಮಾಕಾಂತ್ ನರ್ಗುಂದ್ ತಾವು ಎಲ್ಲ ನೋಡಿದಿರಿ. ಅವ್ರಿಗೆ ರಾಷ್ಟ್ರೀಯ ಕೋಆರ್ಡಿನೇಟರ್ ಅಂತ ಒಂದು ಮಾಡಿದ್ದಾರೆ. ಅದು ಉನ್ನತ ಹುದ್ದೆ. ನಮ್ಮನ್ನೆಲ್ಲ ಅದು ನಮಗೊಂದು ಅವಕಾಶ. ಕರ್ನಾಟಕದವರಿಗೆ ಕನ್ನಡದಲ್ಲಿ ಮಾತಾಡುವಂತಹ ಮನುಷ್ಯ ರಾಷ್ಟ್ರ ಮಟ್ಟದಲ್ಲಿ ಇರ್ತಾರೆ. ಅದು ನಮಗೆಲ್ಲ ಒಂದು ಒಳ್ಳೆಯ ವಿಚಾರ. ಅವರ ಸಂಘಟನೆ ಮತ್ತು ನಾವು ಅವರೆಲ್ಲ ಒಟ್ಟಿಗೆ ಇದ್ದೀವಿ, ನೀವು ಸಹ ನಮ್ಮ ಜೊತೆ ಇದ್ದೀರಾ. ಈ ಹಿಂದೆ ಖಂಡಿತ ಈಗ ನಾವು ಸುಮ್ಮನೆ ಹೇಳೋದಕ್ಕೇನು ಇಚ್ಛೆ ಪಡಲ್ಲ, ಖಂಡಿತ ಇದು ಬಹಳ ಪ್ರೋಗ್ರೆಸ್ ಆಗಿ ನಡೀತಾ ಇದೆ, ಮತ್ತೆ ಒಂದು ಕಟ್ಟುನಿಟ್ಟಾಗಿ ನಡೀತಾ ಇದೆ, ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲ ಖಂಡಿತ ಸಿಕ್ಕೇ ಸಿಗುತ್ತೆ. 7,500 ಸಿಗೋದಕ್ಕೆ ತೊಂದರೆ ಇಲ್ಲ. ಹಾಗೆ ನಮ್ಮ ಗೌಡ್ರು ಹೇಳಿದಾಗೆ ಇನ್ನೊಂದು ವಿಚಾರ, ಹೈಯರ್ ಪೆನ್ಷನ್ ಇದೆ, ಅದು ಸಹ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಆಗಿದೆ. ಅದು ಆರ್ಡ್ರನ್ನ ತೀರ್ಮಾನ ಮಾಡೋದಕ್ಕೆ ಈ ನಮ್ಮ EPS ಅಧಿಕಾರಿಗಳು 2 ವರ್ಷ ತಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಅದಕ್ಕೆ ಧಿಕ್ಕಾರ ಮಾಡೋಣ, ಅದು ಖಂಡಿತ ತಪ್ಪು. ಈಗ ಯಾರ್ದಾಗಿದೆ, ಈಗ ನಂಜುಂಡೇಗೌಡರು ಫೈಲ್ ಹೋಗಿದೆ, ಅವ್ರಿಗೆ ಕೊಡೋದಕ್ಕೆ ಏನು ತೊಂದರೆ ನಿಮಗೆ? 2 ವರ್ಷ ಆಯಿತು, 2 ವರ್ಷದಿಂದ ಈ ಹೈಯರ್ ಪೆನ್ಷನ್ ಬಂದಿದ್ರೆ ಅವರು ಒಂದು ಸುಖ ಜೀವನ ಮಾಡ್ತಿದ್ರಾ? ಇದು ತೊಂದರೆಯನ್ನು ಮೊನ್ನೆ ಕೊಟ್ಟಿದ್ದೀವಿ 27ನೇ ತಾರೀಕು ಈ EPS commissioner ಆಫೀಸ್ಗೆ. ಅದರ ವಿಶೇಷವಾಗಿ ನಾವು ಹೈಯರ್ ಪೆನ್ಷನ್ ಅವ್ರನ್ನ ಬೇಗ ಬೇಗ ಸೆಟ್ಲ್ ಮಾಡಿ, ಅವ್ರಿಗೆ ನೋಟಿಸ್ ಕೊಡಿ, ಏನಿದೆ ಅವರ ನ್ಯೂನತೆಗಳೇನಿದೆ ಸರಿಪಡಿಸಿ ಅಂತ ನಾವು ಕೇಳುವ ನಿಟ್ಟಿನಲ್ಲಿ ನಾವೆಲ್ಲ ನಂಜುಂಡೇಗೌಡರಾದಿ ಮತ್ತು ಬಾಕಿ ನಮ್ಮ ಎಲ್ಲ ಕಾರ್ಮಿಕ ವರ್ಗದ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲರೂ ಸಹ ಒಗ್ಗಟ್ಟಾಗಿ ಈ ನಿಟ್ಟಿನಲ್ಲಿ ತೀರ್ಮಾನಕ್ಕೆ ಬಂದಿದ್ದೀವಿ. ಇದಕ್ಕೆ ನಿಮ್ಮಗಳ ಸಹಮತ ಬೇಕು ಅಷ್ಟೇ, ನಾವಿನ್ನೇ ಇಲ್ಲ. ಈಗ.